ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮಗೆಲ್ಲರೂ ಸ್ವಾಗತ. ಸ್ನೇಹಿತರೆ, ಇಂದಿನ ದಿವಸ ನಾನು ಮೂರಾರ್ಜಿ ದೇಸಾಯಿ ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ, ಏಕಲವ್ಯ ಈ ಮಾಡಲ್ ಏನು ರೆಸಿಡೆಂಟ್ ಸ್ಕೂಲ್ಗಳಿದಾವೆ, ಆ ಸ್ಕೂಲ್ ಸಂಬಂಧಪಟ್ಟಂಥ ಆ ಸಿಲೆಬಸ್ ಬಗ್ಗೆ ಸ್ವಲ್ಪ ನಿಮಗೆ ಒಂದು ಸಣ್ಣ ಸಂಕ್ಷಿಪ್ತವಾದಂಥ ವಿವರವನ್ನು ಕೊಡ್ತಾ ಇದ್ದೇನೆ. ಸ್ನೇಹಿತರೆ, 2017ರಲ್ಲಿ ಲಾಸ್ಟ್ ಮೂಮೆಂಟ್ ನಮಗೇನು ಈಗ ಮೂರಾರ್ಜಿ ದೇಸಾಯಿ ನೋಟಿಫಿಕೇಷನ್ ಆಗಿತ್ತು. ಅದಾದ ನಂತರ ಈಗ 2024 ಡಿಸೆಂಬರ್ ಒಳಗಡೆ ನೋಟಿಫಿಕೇಷನ್ ಆಗೇ ಆಗುತ್ತೆ ಅಂತಕ್ಕಂಥ ಒಂದು ಮಾಹಿತಿ ಸಿಕ್ಕಿದೆ. ಹೀಗಾಗಿ ಈಗಾಗಲೇ ಸರ್ಕಾರದ ಹಂತದಲ್ಲಿ ಎಲ್ಲ ರೀತಿಯ ಸಿದ್ಧತೆ ಆಗಿದೆ. C&R rule ಸಹ ವೃಂದವನ್ನು ಮತ್ತು ನೇಮಕಾತಿಯನ್ನು ಸಹ ಮಾಡಿಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ನಾವು ಸಿಲೆಬಸನ್ನು ನೋಡ್ಕೊಳ್ಳೋಣ. ಸ್ನೇಹಿತರೆ, ಮೊದಲು ಪೇಪರ್ 1 ಯಾವುದಂತಂದರೆ ಜನರಲ್ ಸ್ಟಡೀಸ್, ಸಾಮಾನ್ಯ ಅಧ್ಯಯನ ಸಂಬಂಧಪಟ್ಟಂಗೆ. ಸ್ನೇಹಿತರೆ, ಹಿಂದಿನ ವರ್ಷದ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೀವು ಒಂದು ಸಾರಿ ಕಣ್ಣಾಡಿಸಿದಾಗ ನಮಗೆ ಅಲ್ಲಿ ಗೊತ್ತಾಗುತ್ತೆ. ಅಲ್ಲಿ ಆಲ್ಮೋಸ್ಟ್ ಏನಪ್ಪ ಅಂತಂದರೆ ಅಬ್ಜೆಕ್ಟಿವ್ ಟೈಪ್ ಇರುತ್ತೆ. ಅಲ್ಲಿ ನಮಗೆ ರಾಷ್ಟ್ರದ ರಾಜಧಾನಿಗಳು, ಕರೆನ್ಸಿಗಳು, ಆಮೇಲೆ ಪರಿಸರದ ಒಂದು ಅರಣ್ಯಧಾಮಗಳು, ಹೀಗೆ ಹಲವಾರು ಪ್ರಶ್ನೆಗಳು ನಮಗೆ ಏನಪ್ಪ ಅಂದರೆ ಜನರಲ್ ನಾಲೆಜ್ನಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು. ಅದೇ ರೀತಿಯಾಗಿ ಸ್ನೇಹಿತರೆ, ಮತ್ತೆ ಯಾವುದಂತಂದರೆ ನೆಕ್ಸ್ಟು ಪೇಪರ್ 2 ಸಂಬಂಧಪಟ್ಟಂಗೆ ಸ್ನೇಹಿತರೆ, ನಮಗೆ ದೈಹಿಕ ಶಿಕ್ಷಣ ಆಗಿರ್ಬೋದು ಮತ್ತು ಹಾಸ್ಟೆಲ್ ವಾರ್ಡನ್ ಸಂಬಂಧಪಟ್ಟಾಗೆ ಕೆಲವೊಂದು ಶಿಕ್ಷಣ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬಂದಿರುವಂಥದ್ದು. ಅಲ್ಲಿ ಏನಪ್ಪ ಅಂದರೆ ಶೈಕ್ಷಣಿಕ ಆಡಳಿತದ ಬಗ್ಗೆ ಆಗಿರ್ಬೋದು, ಹಾಗೂ ಅದೇ ರೀತಿಯಾಗಿ ಮತ್ತು ಶಿಕ್ಷಣದ ಪ್ಲ್ಯಾನಿಂಗ್ಗಳು ಮತ್ತು RMSA, ಆಮೇಲೆ ಡೈಟು, ಆಮೇಲೆ DD5 officer ಬಗ್ಗೆ, ಆಮೇಲೆ CTE, ಹೀಗೆ SSC ಸರ್ವ ಶಿಕ್ಷಣ ಅಭಿಯಾನ, ಹೀಗೆ ಶಿಕ್ಷಣ ಸಂಬಂಧಪಟ್ಟ ಕೆಲವು ಯೋಜನೆಗಳ ಬಗ್ಗೆ ಸಹ ಪ್ರಶ್ನೆಗಳು ಬಂದಿರುವಂಥದ್ದು. ಇದು ನಾವು ಹಳೆಯ ಒಂದು ಯಾವುದು D.Ed.ನಲ್ಲಿ ಮಾಡ್ತಕ್ಕಂಥ ಒಂದು ಶೈಕ್ಷಣಿಕ ಅಭಿವೃದ್ಧಿ ಪುಸ್ತಕ ನಾವು ನೋಡ್ಕೊಂಬಿಟ್ರೆ ಅಲ್ಲಿ ನಮಗೆ ಸಿಲೆಬಸ್ ಸ್ವಲ್ಪ ಕವರ್ ಆಗುತ್ತೆ. ಇನ್ನು ಅದೇ ರೀತಿ ಈಗ ಶಿಕ್ಷಣದ ಏನು ಸಂಬಂಧಪಟ್ಟ ಹಾಗೆ ಡೆವಲಪ್ಮೆಂಟ್ ಬಗ್ಗೆ, ಯೋಜನೆಗಳ ಬಗ್ಗೆ ಇಲ್ಲಿ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಸ್ನೇಹಿತರೆ, ಪೇಪರ್ 2 ನಮ್ಮ ಸಬ್ಜೆಕ್ಟ್ ಸಂಬಂಧಪಟ್ಟ ಹಾಗೆ ಸೈನ್ಸ್ ಟೀಚರ್ ಆಗಿರ್ಬೋದು, ಸೋಷಿಯಲ್ ಟೀಚರ್ ಆಗಿರ್ಬೋದು, ಕನ್ನಡ ಟೀಚರ್ ಆಗಿರ್ಬೋದು, ಆಮೇಲೆ ಇಂಗ್ಲೀಷ್ ಟೀಚರ್, ಹೀಗೆ ಸಂಬಂಧಪಟ್ಟ ಹಾಗೆ ಸಬ್ಜೆಕ್ಟ್ ವೈಸ್ ಏನಪ್ಪ ಅಂದರೆ ಕೆಲವೊಂದು ಸಿಲೆಬಸನ್ನು ಕೊಟ್ಟಿದ್ದಾರೆ, ನಿರ್ದಿಷ್ಟ ಪತ್ರಿಕೆ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಿರೋ ಹಾಗೆ ಕನ್ನಡ ಸಂಬಂಧಪಟ್ಟ ಹಾಗೆ 3 ಘಟಕಗಳನ್ನು ಮಾತ್ರ ಇಲ್ಲಿ ಕೊಟ್ಟಿದ್ದಾರೆ. ಆ 3 ಘಟಕದಲ್ಲಿ ಸಹ ಎಲ್ಲವೂ ಇಲ್ಲಿ ಏನಪ್ಪ ಅಂದರೆ ಅಪ್ಲೈ ಆಗಿರುವಂಥದ್ದು. ಕನ್ನಡ ಸಾಹಿತ್ಯ ಚರಿತ್ರೆ ಒಂದು, ಅದರಲ್ಲಿ ಹಳಗನ್ನಡ ಸಾಹಿತ್ಯ ಇರ್ಬೋದು, ಹೊಸಗನ್ನಡ ಸಾಹಿತ್ಯ ಇರ್ಬೋದು, ಆಮೇಲೆ ನಡಗನ್ನಡ ಸಾಹಿತ್ಯ ಇರ್ಬೋದು. ಇಲ್ಲಿ ಮುಖ್ಯವಾಗಿ ಹೆಚ್ಚು ಡೀಪ್ವಾಗಿ ಏನು ಹೋಗಲ್ಲ, ಕವಿಗಳು ಮತ್ತು ಕವಿಕೃತಿಗಳ ಬಗ್ಗೆ ಇಲ್ಲಿ ಕೇಳಿರುವಂಥದ್ದು. ಆಮೇಲೆ ಕಾವ್ಯಮೀಮಾಂಸೆ ಮತ್ತು ಛಂದಸ್ಸು, ಅದೇ ರೀತಿಯಾಗಿ ಕನ್ನಡ ಭಾಷೆ ಮತ್ತು ವ್ಯಾಕರಣ ಬಗ್ಗೆಯೂ ಸಹ ಇದೆ. ಇನ್ನು ನೆಕ್ಸ್ಟ್ ಸ್ನೇಹಿತರೆ, ಇಂಗ್ಲೀಷ್ ಸಿಲೆಬಸ್, ಇಂಗ್ಲೀಷ್ ಟೀಚರ್ ಏನಿದೆಯಲ್ಲ ಆ ಇಂಗ್ಲೀಷ್ ಟೀಚರ್ ಸಂಬಂಧಪಟ್ಟಾಗೆ ಸಿಲೆಬಸ್ ಇಲ್ಲಿ ಕೊಟ್ಟಿದ್ದಾರೆ. ಅದಾದ ನಂತರ ಅದರ ಕೆಳಗಡೆ ಏನು ಮಾಡಿದ್ದಾರೆ ಅಂತಂದರೆ ಇಲ್ಲಿ ಹಿಂದಿ ಟೀಚರ್ ಬಗ್ಗೆ. ಇನ್ನು ಹಿಂದಿ ಟೀಚರ್ ಆದ ನಂತರ ಸಿಲೆಬಸ್ ಫಾರ್ ಏನಷ್ಟು ಮ್ಯಾಥಮೆಟಿಕ್ಸ್ ಟೀಚರ್, ಮ್ಯಾಥಮೆಟಿಕ್ಸ್ ಟೀಚರ್ನಲ್ಲಿ ಒಂದು ಫಿಸಿಕ್ಸು ಮತ್ತು ಮ್ಯಾಥಮೆಟಿಕ್ಸನ್ನು ನೀವು ಕವರ್ ಮಾಡ್ಕೋಬೇಕಂತ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟು ಸ್ನೇಹಿತರೆ, ಇಲ್ಲಿ ಸಮಾಜ ವಿಜ್ಞಾನ ಇದೆ ನೋಡಿ ಸ್ನೇಹಿತರೆ. ಸಮಾಜ ವಿಜ್ಞಾನದಲ್ಲಿ ಯಾವುದು ಹಾಂ, ಸೈನ್ಸ್ ಟೀಚರ್ನಲ್ಲಿ ಮುಖ್ಯವಾಗಿ ಕೆಮಿಸ್ಟ್ರಿ ಮತ್ತು ಬಯಾಲಜಿ ಇರ್ತಕ್ಕಂಥದ್ದು. ಅದಾದ ನಂತರ ಸ್ನೇಹಿತರೆ ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ, syllabus for social science teacher. ಸ್ನೇಹಿತರೆ, ಹಿಂದಿನ ಬಾರಿ ನಮಗೆ ಸೋಷಿಯಲ್ ಸೈನ್ಸ್ ಟೀಚರ್ಸ್ ಬಹಳಷ್ಟು ಜನ ಸೆಲೆಕ್ಷನ್ ಆಗಿದ್ದರು. ಬಟ್ ಲಾಸ್ಟ್ ಮೂಮೆಂಟ್ನಲ್ಲಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಕಲಿತವರಿಗೆ ಮಾತ್ರ ಅಂತ ಅವಕಾಶ ಹೇಳಿದರು. ಹೀಗಾಗಿ ಇಲ್ಲಿ ಇದು ನಮ್ಮ ಕನ್ನಡ ಮಾಧ್ಯಮದಲ್ಲಿ ಏನು ಅಧ್ಯಯನ ಮಾಡಿದವರಿಗೆ ಇದು ಅವಕಾಶ ಇರುವುದಿಲ್ಲ. ಮತ್ತು ಇದು ಈ ಸಾರಿ ಏನಾದರೂ ಏನು ರಾಜ್ಯಪತ್ರ ಬಿಡುಗಡೆ ಮಾಡಿದ ಮೇಲೆ ಕನ್ನಡ ಮಾಧ್ಯಮದವರು ಅವಕಾಶ ಕೊಡಬಹುದು. ಯಾಕಂದರೆ ಇದಕ್ಕೆ ಸಂಬಂಧಪಟ್ಟಾಗೆ ಕೆಲವು ಅಭ್ಯರ್ಥಿಗಳು ಪ್ರಸ್ತಾವನೆಯನ್ನು ಇದು ಕೆಲವೊಂದು ಮನವಿಯನ್ನು ಕೊಟ್ಟಿದ್ದಾರೆ. ಈ ಸಮಾಜ ವಿಜ್ಞಾನ ಶಿಕ್ಷಕರಲ್ಲಿ ಹಿಸ್ಟ್ರಿ ಇದೆ, ಸಿವಿಕ್ಸ್, ಜಿಯೋಗ್ರಫಿ, ಎಕನಾಮಿಕ್ಸ್ ಎಲ್ಲವನ್ನೂ ಸಹ ಇಲ್ಲಿ ಕವರ್ ಆಗಿರ್ತಕ್ಕಂಥದ್ದು. ಇನ್ನು ಸಿಲೆಬಸ್ ಫಾರ್ ಫಿಸಿಕಲ್ ಟೀಚರ್ ಅಂದರೆ ದೈಹಿಕ ಶಿಕ್ಷಕರ ಒಂದು ಸಂಬಂಧಪಟ್ಟ ಹಾಗೆ ಈ ಒಂದು ಸಿಲೆಬಸ್ ಇಲ್ಲಿದೆ ಸ್ನೇಹಿತರೆ. ಅದೇ ರೀತಿಯಾಗಿ ನಂಬರ್ 8 ನೋಡಿ, ಸಿಲೆಬಸ್ ಫಾರ್ ಕಂಪ್ಯೂಟರ್ ಟೀಚರ್. ಇದರಲ್ಲಿ ಪೋಸ್ಟ್ ಅಂದರೆ computer cum FDA cum computer operator ಒಂದು ಪೋಸ್ಟ್. ಈ ಪೋಸ್ಟ್ ಸಂಬಂಧಪಟ್ಟ ಹಾಗೆ ಇಲ್ಲಿ ಕಂಪ್ಯೂಟರ್ ಸಂಬಂಧಪಟ್ಟ ಹಾಗೆ ಸಿ ಕ್ಯಾರೆಕ್ಟರ್ ಆಗಿರ್ಬೋದು, ಆಮೇಲೆ ಸಿಸ್ಟಮ್ ಪ್ರೋಗ್ರಾಮಿಂಗ್, ಈ ಹೀಗೆ ಕೆಲವೊಂದು ಇದನ್ನು ಕೊಟ್ಟಿದ್ದಾರೆ. ಇನ್ನು ಅದೇ ರೀತಿ ಸ್ನೇಹಿತರೆ ಆಪರೇಟಿಂಗ್ ಸಿಸ್ಟಮ್, ಅದೇ ರೀತಿಯಾಗಿ ಕಂಪ್ಯೂಟರ್ ಬಗ್ಗೆ ಸಹ ಇಲ್ಲಿ ಸಿಲೆಬಸನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಮತ್ತು ಈಗ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಈ ಸಿಲೆಬಸ್ ಸಂಬಂಧಪಟ್ಟ ಹಾಗೆ ನಿಮಗೆ ಕೆಲವೊಂದು ಪುಸ್ತಕಗಳ ಆಧಾರ ಗ್ರಂಥಗಳ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಹೇಳ್ತೀನಿ ಸ್ನೇಹಿತರೆ. ಇನ್ನೊಂದು ಸರಿ ನೋಡ್ಕೊಂಬಿಡಿ ಸಿಲೆಬಸನ್ನು. ಪೇಪರ್ 1 ಸಾಮಾನ್ಯ ಅಧ್ಯಯನ ಇದೆ, ಆಮೇಲೆ ಪತ್ರಿಕೆ 2 ಕೆಲವೊಂದು ನಿರ್ದಿಷ್ಟ ಒಂದು ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಅಷ್ಟೇ ಇದೆ. ಈಗ FDA cum computer operator ಮತ್ತು ಇನ್ನೊಂದು ವಾರ್ಡನ್ಗಳಿಗೆ ಅಷ್ಟೇ. ಆಮೇಲೆ ನಮ್ಮ ಪೇಪರ್ 3 ಇದೆಲ್ಲ ಸಬ್ಜೆಕ್ಟ್ ಟೀಚರ್ಸ್, ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, mathematics, science, physical education, social science ಈ ಎಲ್ಲ ಸಂಬಂಧಪಟ್ಟಾಗಿ ಇಲ್ಲಿ ಸ್ನೇಹಿತರೆ ಕೊಟ್ಟಿದ್ದಾರೆ. ಧನ್ಯವಾದಗಳು ಸ್ನೇಹಿತರೆ.